ಮಹಾನ್ ಕಲಾವಿದ, ದೊಡ್ಡ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ರಾಜ್ಕುಮಾರ.
ನಾನು ಅದೃಷ್ಟ ಮಾಡಿದ್ದೇನು ಅಂದ್ರೆ 80% ಆಫ್ the films ನಾನೇ ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿರೋದು ಅವ್ರಿಗೆ.
ನಟಿಸಿದ ಪ್ರತಿಯೊಂದು ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತಿದ್ರೆ, ಕಲಾ ಸೇವೆ ಮಾಡೋದಕ್ಕೆ ಭೂಮಿಗಿಳಿದು ಬಂದ ಒಬ್ಬ ಪರಮಾತ್ಮ. ಆಡುವ ವಯಸ್ಸಲ್ಲಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದ ಮಾಸ್ಟರ್ ಲೋಹಿತ್.
ಅಬ್ಬಯ್ಯ ನಾಯ್ಡು ಸ್ಟುಡಿಯೋದಲ್ಲೇ ಜೀ ಕನ್ನಡದ ಆಲ್ಮೋಸ್ಟ್ ಕಾರ್ಯಕ್ರಮಗಳು ನಡೆಯುವುದು. ಭರ್ಜರಿ ಬ್ಯಾಚುಲರ್ 2 ಕೂಡ ಅಲ್ಲಿಯೇ ನಡೆಯುತ್ತಿದೆ. ಅಪ್ಪುಗೆ ವಿಶೇಷ ಗೌರವ ಸಲ್ಲಿಸುವುದಕ್ಕೆ ಅಬ್ಬಯ್ಯ ನಾಯ್ಡು ಸ್ಟುಡಿಯೋ ಮುಂದೆ ದೊಡ್ಡದಾದ ಅಪ್ಪು ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ. ಮಾನವೀಯತೆಯ ರಾಯಭಾರಿಗೆ ನಮನ ಸಲ್ಲಿಸುವ ಮೂಲಕ ಅಪ್ಪು 50ನೇ ಹುಟ್ಟು ಹಬ್ಬವನ್ನ ಆಚರಿಸಿದ್ದಾರೆ. ಜೀ ಕನ್ನಡದಲ್ಲಿ ಅಪ್ಪು ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಆಚರಿಸ್ತಾರೆ. ಅವರಿಗಾಗಿ ಎಲ್ಲಾ ರಿಯಾಲಿಟಿ ಶೋಗಳನ್ನ ಮೀಸಲಿಡ್ತಾರೆ. ಹಾಡಿನ ಮೂಲಕ, ಡಾನ್ಸ್ ಮೂಲಕ ಅಪ್ಪು ಸ್ಮರಣೆ ಮಾಡ್ತಾರೆ. ಅವರ ನೆನಪುಗಳನ್ನ ಮೆಲುಕು ಹಾಕ್ತಾರೆ. ಭರ್ಜರಿ ಬ್ಯಾಚುಲರ್ 2 ಶೋನಲ್ಲಿ ಪವಿ ಪೂವಣ್ಣ ಅವರು ಉಲ್ಲಾಸ್ ಅವರಿಗೆ ಜೋಡಿಯಾಗಿದ್ದಾರೆ. ಈ ವಾರದ ಎಪಿಸೋಡ್ನಲ್ಲಿ ಅಪ್ಪು ಚಿತ್ರದ ಬಹಳ ಮುಖ್ಯವಾದ ದೃಶ್ಯಗಳನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ಉಲ್ಲಾಸ್ ಹೈಟ್ ತುಂಬಾನೇ ಕಡಿಮೆ ಇದೆ, ಪವಿ ಹೈಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಆದ್ರೂ ಇಬ್ಬರ ಪರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿತ್ತು. ಅಪ್ಪು ಸಿನಿಮಾದ ದೃಶ್ಯಗಳನ್ನ ಮತ್ತೆ ನೋಡಿದಂತೆ ಆಗಿದೆ. ಇದೇ ಶೋನಲ್ಲಿ rachita Ram ಜಡ್ಜ್ ಆಗಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ rachita Ram ಕೂಡ ನಟಿಸಿದ್ದಾರೆ. ಅಪ್ಪು ಜೊತೆಗೆ ಒಂದಷ್ಟು ನೆನಪುಗಳು ಅವರೊಟ್ಟಿಗೆ ಇದಾವೆ. ಅವರಿಲ್ಲ ಎಂಬ ನೋವು rachita Ram ಅವರಲ್ಲಿಯೂ ಇದೆ. ಈಗ 50 ವರ್ಷದ ಹುಟ್ಟುಹಬ್ಬ, ಆದರೆ ಅವರಿಲ್ಲ ಎಂಬ ನೋವಿದ್ದರೂ ಅವರನ್ನ ಸೆಲೆಬ್ರೇಷನ್ ಮಾಡಿ ಸಂಭ್ರಮಿಸ್ತಿದ್ದೇವೆ. ಅವರ ಸಿನಿಮಾಗಳ ಮೂಲಕವೇ ಅವರನ್ನ ಜೀವಂತವಾಗಿರಿಸಿಕೊಂಡಿದ್ದೇವೆ. rachita Ram ಕೂಡ ಎದ್ದು ನಿಂತು ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದಾರೆ. ಇನ್ನು ಪುನೀತ್ ಅವರನ್ನ ತೀರಾ ಹತ್ತಿರದಿಂದ ಕಂಡವರು ರವಿಚಂದ್ರನ್. ಈಗ ಇದೇ ವೇದಿಕೆಯಲ್ಲಿ ಅಪ್ಪು ಅವರ ಬಗ್ಗೆ ರವಿಚಂದ್ರನ್ ಅವರು ಮಾತನಾಡಿದ್ದಾರೆ. ಅಪ್ಪು ಯಾರ ಬಗ್ಗೆಯೂ ಮಾತನಾಡೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಒಳ್ಳೇದಾಗುತ್ತೆ ಅಂದ್ರೆ ಅವರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಿದ್ದು. ಬೇಡದ ಜಾಗದಲ್ಲಿ ಹೆಚ್ಚು ಸಮಯ ಇರೋದಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ. ಅದಕ್ಕೆ ಕಾರಣ ಅಲ್ಲಿ ಹೆಚ್ಚು ಸಮಯ ಇದ್ರೆ ತಾನೇ ಬೇರೆಯವರ ಬಗ್ಗೆ ಮಾತನಾಡುವ ಪ್ರಮೇಯ ಬರುವುದು ಎಂದು ಎಲ್ಲೋ ಹೋಗಿ ಬಿಡ್ತಾ ಇದ್ರು ಎಂದು ಅಂದಿನ ದಿನವನ್ನ ನೆರೆದಿದ್ದಾರೆ. ಇನ್ನು ರವಿಚಂದ್ರನ್ ಅವರಿಗೆ ಇಂಡಸ್ಟ್ರಿಯಲ್ಲಿ ಇಬ್ಬರು ಮಾತ್ರ ಗಿಫ್ಟ್ ಕೊಟ್ಟಿರೋದಂತೆ. ಆ ಸ್ಪೆಷಲ್ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅದುವೇ ಅಪ್ಪು ಹಾಗೂ ದರ್ಶನ್ ಮಾತ್ರ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಒಮ್ಮೆ ವಿದೇಶದಿಂದ ಬಂದಾಗ ಬ್ಯಾಗ್ ತಂದು ರವಿಚಂದ್ರನ್ ಅವರಿಗೆ ಗಿಫ್ಟ್ ನೀಡಿದಂತೆ. ಅದನ್ನ ಹೇಳಿರುವ ರವಿಚಂದ್ರನ್, ದರ್ಶನ್ ಕೂಡ ಗಿಫ್ಟ್ ನೀಡಿದ್ರು, ಒಂದು ಐಪ್ಯಾಡ್ ನೀಡಿದ್ದಾರೆ. ಈ ವಿಚಾರವನ್ನ ಭರ್ಜರಿ ಬ್ಯಾಚುಲರ್ 2 ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ.